ಸೊ ಸರ್ನ ಸಾಮಾನ್ಯವಾಗಿ ನಾವೆಲ್ಲ ರಾಜಕಾರಣಿ ರೂಪದಲ್ಲಿ ನೋಡಿದ್ದೀವಿ, ಅವರ ರಾಜಕೀಯ ಚಟುವಟಿಕೆಗಳನ್ನ ನೋಡಿದ್ದೀವಿ. ಮನೆಯಲ್ಲಿ ಹೇಗಿರ್ತಾರೆ ಸರ್?
ಮನೆಯಲ್ಲಿ ನಾರ್ಮಲ್, ಎಲ್ಲರ ಮನೇಲಿ ಹೇಗಿರ್ತಾರೋ ಹಾಗೆ ಇರ್ತಾರೆ ಅವರು. ರಾಜಕೀಯ ಏನಿದ್ರು ಹೊರಗಡೆ ಅಷ್ಟೇ, ಮನೆಗೆ ಒಳಗೆ ಬಂದಾಗ ರಾಜಕೀಯ ತರೋದಿಲ್ಲ ಅವರು.
ನಿಮ್ಮಲ್ಲಿ ಮುನ್ಸ್ಕೊಂಡಿದ್ದು ಉಂಟಾ ಸರ್? ಯಾವ ವಿಚಾರಕ್ಕೆ ಜಾಸ್ತಿ ಮುನ್ಸ್ಕೊಂತಾರೆ?
ಸಾಮಾನ್ಯ ಕುಟುಂಬ, ಎಲ್ಲ ಕುಟುಂಬದಲ್ಲಿ ಇದ್ದಂಗೆ ನಮ್ಮದು ಅಷ್ಟೇ. ಅವ್ರು ಮುನ್ಸ್ಕೊಳ್ಳೋದಕ್ಕಿಂತ ನಾನೇ ಮುನ್ಸ್ಕೊಳ್ಳೋದು. ಸೊ ಅವ್ರಿಗೆ ಗೊತ್ತಾಗ್ಬೋದು, ಗೊತ್ತಾಗುತ್ತೆ ನಾನೇನಾದರೂ ಮುನ್ಸ್ಕೊಂಡಿದ್ರೆ. ಅವ್ರೇನು ಮಾತು ರಿಯಾಕ್ಷನ್ ಕೊಡೋದಿಲ್ಲ, ಸೈಲೆಂಟಾಗಿರ್ತಾರೆ, ಅವ್ರ ಕೆಲಸ ನೋಡ್ಕೊ ಹೊರ್ಟು ಬಿಡ್ತಾರೆ. ಕೊನೆಗೆ ನಾವು ಹೋಗಿ ಮಾತಾಡ್ಸೋದು ಅವ್ರಿಗೆ.
ಸಮಾಧಾನ ಕೂಡ ಮಾಡಲ್ವಾ ಸರ್?
ಇಲ್ಲ, ಅವ್ರೇನು ಕೋಪ ಮಾಡ್ಕೊಂಡ್ರೆ ಅಲ್ವಾ ಸಮಾಧಾನ ಮಾಡೋದಕ್ಕೆ.
ಅಲ್ಲ, ನೀವು ಮುನ್ಸ್ಕೊಂಡಾಗ ಬಂದು ಸಮಾಧಾನ ಮಾಡಬೇಕಲ್ಲ ಅವರು.
ಮಾತಾಡ್ತಾರೆ ಪಾಪ, ಹಂಗೇನಿಲ್ಲ ಅವರು.
ಇಬ್ಬರು ಮಕ್ಕಳು ಇರ್ತಕ್ಕಂಥ ಪುಟ್ಟ ಕುಟುಂಬ ನಿಮ್ಮದು. ನಿಮ್ಮ ಕುಟುಂಬನ ಪರಿಚಯ ಮಾಡಿಸೋದಾದರೆ ಮೇಡಮ್, ಯಾರ್ಯಾರು ಇದ್ದೀರಾ ಕುಟುಂಬದಲ್ಲಿ, ಏನೇನು ಮಾಡ್ತಾ ಇದ್ದಾರೆ?
ಇಲ್ಲಿ ನಮ್ಮ ಕುಟುಂಬದಲ್ಲಿ ನಾನು ನಮ್ಮ ಯಜಮಾನ್ರಿದ್ದೀವಿ, ಅತ್ತೆಯವರಿದ್ದಾರೆ, ಮತ್ತು ನನಗೆ ಎರಡು ಮಕ್ಕಳಿದ್ದಾರೆ. ಆ ದೊಡ್ಡ ಮಗನಿಗೆ ಮದುವೆ ಆಗಿ ನನ್ನ ಸೊಸೆ ಇದೆ, ಇಬ್ಬರು ಮೊಮ್ಮಕ್ಕಳಿದ್ದಾರೆ.
ಸೂಪರ್. ಮೊಮ್ಮಕ್ಕಳ ಹೆಸರು ಮೇಡಮ್?
ಆ ದೊಡ್ಡವನಿಗೆ ದ್ರೋಣ, ಚಿಕ್ಕವನ ಹೆಸರು ರಾಣ. ಅವನು ಅಜಯ್ ಅಂತ ಎರಡನೇ ಮಗನು. ಇನ್ನೂ ಅವನಿಗೆ ಮದುವೆ ಮಾಡಿಲ್ಲ, ಮಾಡಬೇಕು.